ಹಾಯ್ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಸ್ಯಾಂಡ್‌ವಿಚ್ ಪ್ರಿಯರಿದ್ದೀರೋ ಅವರು ಸ್ಯಾಂಡ್‌ವಿಚ್ ಹೇಗೆ ಮಾಡೋದು, ಹೋಮ್ ಮೇಡ್ ಸ್ಯಾಂಡ್‌ವಿಚ್ ಅಂತ ನೋಡ್ಕೊಳ್ಳಿ. ಸ್ಯಾಂಡ್‌ವಿಚ್ Bread ಸಿಗುತ್ತೆ, ಅದು ತೊಗೊಳ್ಳೋದು. ಅದಾದಮೇಲೆ
ಅದು ಬಟರು.
ಬಟರ್ ರೆಡಿ ಮಾಡ್ಕೊಂಡಿದ್ದೀರಾ. ಆಮೇಲೆ ನಿಮಗೆ ನೆಕ್ಸ್ಟು Green ಚಟ್ನಿ ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ಟೊಮೊಟೊ, ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಕೊಳ್ಳೋದು, ಅದನ್ನು ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋದು. ಈರುಳ್ಳಿ ಎಲ್ಲ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಅದರ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಟ್ಕೊಂಡು ಇದನ್ನು ಮನೇಲಿ ಮಾಡ್ಕೋಬೋದು. ಆರೋಗ್ಯ ದೃಷ್ಟಿಯಿಂದ ಮನೆಯಲ್ಲೇ ಬೆಟರು ಮಾಡಿಕೊಂಡ್ರೆ. ಇದು ಚಿಕ್ಕವರಿಂದ ದೊಡ್ಡವರೆಗೂ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿನ್ನೋಂಥ ಒಂದು ಸ್ಯಾಂಡ್‌ವಿಚ್ ಆಗಿರುತ್ತೆ. ಯಾವ ರೀತಿ ಆದಮೇಲೆ ಈ ಥರ ಬೇಕಾದ್ರೆ ನೀವು ರೋಸ್ಟ್ ಕೂಡ ಮಾಡ್ಕೋಬೋದು. ರೋಸ್ಟ್ ಮಾಡಿದ್ರೆ ಈ ಥರ ಕಲರ್ ಬರುತ್ತೆ. ಬ್ರೆಡ್ನ ಬೇಕು ಅಂದರೆ ಮಾಡ್ಕೋಬೋದು. ಮತ್ತು ನೀವು ಮೇಲ್ಗಡೆ ಬೇಕು ಅಂದರೆ ಮೇಲ್ಗಡೆ ಟೊಮೊಟೊ ಸಾಸ್ ಕೂಡ ಹಾಕೋಬೋದು ಈ ಥರ. ಅದು ಇನ್ನೂ ನಿಮಗೆ ಟೇಸ್ಟ್ ಜಾಸ್ತಿ ಕೊಡುತ್ತೆ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟು ಯಾವ ರೀತಿ ಮಾಡಬೇಕು ಏನು ಅಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಸ್ನೇಹಿತರೆ, ಇದು ಸ್ಯಾಂಡ್‌ವಿಚ್ ರೆಡಿ ಮಾಡ್ತಿರೋದು ನೋಡಿ. Bread ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಇವಾಗ ಇದೇನಾಗ್ತಿರೋದು Green ಚಟ್ನಿ.
Green ಚಟ್ನಿ,
ಅದಕ್ಕಿಂತ ಮುಂಚೆ ಹಾಕಿದ್ದು ಬಟರ್ ಹಾಕ್ಬಿಟ್ಟು ಬೆಣ್ಣೆ ಇದೆಯಲ್ಲ ಅದನ್ನು ಹಾಕಿ ಅದ್ರ ಮೇಲೆ Green ಚಟ್ನಿ ಹಾಕ್ತಿರೋದು.
ಬಟರ್, ಬೆಣ್ಣೆ,
ಇದೆಲ್ಲ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ಇದು ಮನೇಲಿ ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಈ ಥರ ಇದು ಹೋಮ್ ಮೇಡು, ಮನೇಲೇ ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೆಲ್ತಿ ಫುಡ್ಡು ಅಂತಲೇ ಹೇಳ್ಬೋದು. ಅದಾದಮೇಲೆ Green ಚಟ್ನಿ ಹಾಕ್ಕೊಳ್ಳೋದು. ಇವೆಲ್ಲ ಇವಾಗ ನೋಡ್ತಾ ಇದ್ದ.
ಚಾಟ್ ಮಸಾಲ,
ಆಮೇಲೆ ಚಾಟ್ ಮಸಾಲ ಈ ಥರ ಅದ್ರ ಮೇಲೆ ಒಂದು ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಟೊಮೊಟೊ ಇದೆಲ್ಲ ಸ್ಲೈಸು, ಆಲೂಗೆಡ್ಡೆ, ಈರುಳ್ಳಿ ಎಲ್ಲದ್ರ ಮೇಲೆ ಈ ಥರ ಪೇಸ್ಟ್ ಮಾಡೋದು,
ಸ್ಲೈಸ್ ಆಫ್ ಸ್ಲೈಸ್ ಇಡೋದು.
ಇಡೋದು. ಇಟ್ಟಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಚಾಟ್ ಮಸಾಲ ಹಾಕೋಬೋದು. ಅದನ್ನು ಆಲ್ರೆಡಿ ಒಂದು ರೆಡಿ ಮಾಡಿರ್ತೀವಲ್ಲ ಅದನ್ನು ಈ ಥರ ಉಲ್ಟಾ ಇಟ್ಕೊಂಡ್ರೆ ನೋಡಿ ಸ್ಯಾಂಡ್‌ವಿಚ್ ರೆಡಿ ಆಯಿತು. ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಮಾಡ್ಕೊಂಡು ಸಲ ಟೇಸ್ಟ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ಇನ್ನೊಂದು ಬೇಕು ಕೊಡಿ ಅಂತ.
ರೆಡಿ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಮಕ್ಳುಗಳಿಗೂ ಕೊಡ್ಬೋದು ಮತ್ತು ದೊಡ್ಡವರು ಕೂಡ ತಿನ್ಬೋದು. ನೋಡಿ, ಇದು ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಮನೇಲಿ ತೊಗೊಳ್ಳಿ, ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. Thank you. ನೋಡಿ, ಇದು ಎಲ್ಲ ಆದಮೇಲೆ ಈ ಥರ ಕಟ್ ಮಾಡೋದು. ಕಟ್ ಮಾಡಿ ಎರಡು ಪೀಸ್ ಆಗುತ್ತೆ ಸ್ಯಾಂಡ್ವಿಚ್ಚು. ನೋಡಿ, ತುಂಬಾ ಚೆನ್ನಾಗಿ ಬಂತು. ಟೇಸ್ಟ್ ಅಂತೂ ನಾವು ಮಾಡಿದ್ದೀವಿ, ಸೂಪರಾಗಿದೆ. ನೀವು ಒಂದ್ಸಲ ಮಾಡಿಬಿಟ್ಟು ಹೇಗಿತ್ತು ಏನು ಅಂತ ಕಮೆಂಟಲ್ಲಿ ತಿಳಿಸಿ.
ನೋಡಿ.
ನೋಡಿ, ಈ ಥರ ಬರುತ್ತೆ.
ಬಿಟ್ಟಿರಿ.
ಬೇಕು ಅಂದರೆ ಸ್ನೇಹಿತರೆ ಸಾಸು ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಸಾಸ್ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಎಲ್ಲ ಆದಮೇಲೆ ಸಾಸ್ ಹಾಕ್ಕೊಂಡು ನೀವು ತಿನ್ಬೋದು.
ಬಾಯ್ಲಿ ಹೆಂಗೆ ಅಂತಂದು ಹೇಳ್ತೀನಿ. ಏನಿದು?
ಫ್ರೆಂಡ್ಸ್, ನೋಡೋರಲ್ಲ, ನಿಮಗೆ ಹೇಗನ್ನಿಸ್ತು? ಎಲ್ಲ ಮಾಡ್ಬೋದು, ಯಾರು ಬೇಕಾದ್ರೂ ಮನೇಲಿ ಮಾಡ್ಬೋದು. ತುಂಬ ಈಸಿಯಾಗಿದೆ. ಹಾಗಾಗಿ ನೀವು ಟ್ರೈ ಮಾಡಿ, ಚೆನ್ನಾಗಿದೆ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you so much. ಸರ್ವೋಜನ ಸುಖಿನೋ ಭವಂತು. Take care, bye.